ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಂಜಾಬಿನ ನಿಶಾ ಸೋನಿ ಅನ್ನೋ ಒಬ್ಬ ಯುವತಿ ಕಾಣೆಯಾಗಿರ್ತಾಳೆ. ಆ ಯುವತಿ ಏರ್ ಹೋಸ್ಟರ್ ಆಗಿ ಟ್ರೈನಿಂಗ್ ಮಾಡ್ತಾ ಇರ್ತಾಳೆ. ಏರ್ ಹೋಸ್ಟರ್ಗೆ ಆಕೆ ಟ್ರೈನಿಂಗ್ ಮಾಡ್ತಾ ಇರ್ತಾಳೆ. ಟ್ರೈನಿಂಗ್ ಮಾಡ್ಬೇಕಾದ್ರೆ ಆಕೆ ಕಣ್ಮರೆ ಆಗಿರ್ತಾಳೆ. ಆಕೆ ರಾಜ್ಯ ಬಂದು ಪಂಜಾಬ್, ಪಂಜಾಬಿನ ಆಕೆ ಕಣ್ಮರೆಯಾಗಿರ್ತಾಳೆ. ಆ ಏನ್ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಆಕೆ ಕಣ್ಮರೆ ಆಯ್ತಾಳೆ. ಕಣ್ಮರೆಯಾದಾಗ ಆಕೆಯ ಸಹೋದರಿ ಪೊಲೀಸ್ಗೆ ದೂರು ಕೊಡ್ತಾಳೆ, ಈ ನನ್ನ ಸಹೋದರಿ ಕಾಣಿಸ್ತಾ ಇಲ್ಲ, ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನನ್ನ ನನ್ನ ಸಹೋದರಿ ಕಾಣಿಸ್ತಾ ಇಲ್ಲ, ಆಕೆ ಯುವರಾಜ್ ಸಿಂಗ್ ಅನ್ನೋ ಒಬ್ಬ ಕಾನ್ಸ್ಟೇಬಲ್ನ ಭೇಟಿ ಆಗ್ತೀನಿ ಅಂತ ನನ್ನ ಹತ್ರ ಹೇಳೋಗಿದ್ಲು ಅಂತ. ನಂತರ ಆಕೆ ಶವವಾಗಿ ಸಿಗ್ತಾಳೆ, ಅವ್ರ ತಂದೆ ತಾಯಿಗೆ ಶವವಾಗಿ ಸಿಗ್ತಾಳೆ. ಆದ್ರೆ ಇದನ್ನ ಏನು ಆಕೆ ಶವವಾಗಿ ಸಿಗ್ತಾಳೆ ನಿಶಾ ಸೋನಿ, ಆಕೆಯ ಫೋಟೋವನ್ನ ಕೆಲವೊಂದು ವಿಕೃತಗಳು ಕೆಲವೊಂದು ವಿಕೃತಗಳು ಫೇಸ್ಬುಕ್ ಅಲ್ಲಿ ಹಂಚ್ಕೊಳ್ತವೆ. ಏನಂತ ಹಂಚ್ಕೊಳ್ತವೆ ಅಂತಂದ್ರೆ, ಈಕೆ ನೋಡಿ ಅಪ್ಪ ಅಮ್ಮನ ಮಾತನ್ನ ಕೇಳದೆ ಅಪ್ಪ ಅಮ್ಮನ ಮಾತನ್ನ ಕೇಳದೆ ಒಬ್ಬ ಮುಸ್ಲಿಂ ಮಹಮ್ಮದ್ ಶಮಿ ಅನ್ನೋ ಜೊತೆ ಓಡೋಗ್ತಾಳೆ. ಓಡೋಗಿದ್ದರ ಪರಿಣಾಮ ಇವತ್ತು ಶವವಾಗಿ ಬಂದಿದ್ದಾಳೆ, ಇವಳು ಸತ್ತದ್ದೇ ಒಳ್ಳೇದಾಯ್ತು. ಇಂಥವ್ರು ಅದು ಕೆಟ್ಟ ಕೆಟ್ಟ ಪದವನ್ನು ಬಳಸ್ತಾರಲ್ಲಿ, ಇಂಥ ಡ್ಯಾಶ್ ಡ್ಯಾಶ್ ಬದುಕದಿದ್ರು ನನ್ನಂಥವ್ರಿಗೆ ಮಗಳಾಗಂತೂ ಹುಟ್ಟಬಾರ್ದಿತ್ತು ಅಂತ ಒಬ್ಳು ಬರ್ಕತಾಳೆ ಮಹಾತಾಯಿ. ನಿಜವಾಗ್ಲೂ ಆಕೆ ಆಕೆ ಅವ್ರ ಅಪ್ಪನಿಗೆ ಮಗಳಾಗಿ ಹುಟ್ಟಿದ್ದು ಮೊದಲನೇ ತಪ್ಪು, ಅವ್ರ ಅಮ್ಮನಿಗೆ ಮಗಳಾಗಿ ಹುಟ್ಟಬಾರ್ದಿತ್ತು ಆಕೆ ಆಕೆ ಬರ್ಕತಾಳಾಗೆ. ಆದ್ರೆ ಪಾಪ ಈ ಯುವತಿ ಸಾವನ ಸಾವಾಗಿದ್ದು ಒಬ್ಬ ಯುವರಾಜ್ ಸಿಂಗ್ ಅನ್ನೋ ಒಬ್ಬ ಕಾನ್ಸ್ಟೇಬಲ್. ಈಕೆಯನ್ನ ಬಾಕ್ರಾ ಕಾಲುವೆ ಬಳಿ ಕರ್ಕೊಂಡು ಹೋಗ್ತಾರೆ, ಸೇತುವೆಯಿಂದ ತಳ್ಳಿ ಆಕೆಯನ್ನ ಯುವರಾಜ್ ಸಿಂಗ್ ಅನ್ನೋನು ಸಾಯಿಸ್ತಾರೆ. ಈಗ ಆಕೆಯನ್ನ ಆತನನ್ನ ಯಾರು ಯುವರಾಜ್ ಸಿಂಗ್ ಇದನ್ನಲ್ಲ ಆತನ ಬಂಧಿಸ್ತಾರೆ. ಆದ್ರೆ ಇವ್ರು ಏನ್ ಸುಳ್ಳು ಹೇಳ್ತಾರೆ ಅಂತಂದ್ರೆ, ಈ ಹೆಣ್ಮಗು ಇದ್ದಾಳಲ್ಲ, ಇವಳ ಹೆಸರು ನೀಲಂ, ಇವಳು ರಾಜಸ್ಥಾನದವಳು. ರಾಜಸ್ಥಾನದಲ್ಲಿ ಈಕೆ ಒಬ್ಬ ಮುಸ್ಲಿಂ ಯುವಕನ ಪ್ರೀತಿ ಮಾಡಿ ಅವನ ಜೊತೆ ಓಡೋಗಿರ್ತಾಳೆ. ಆತ ಇವನನ್ನ ಆತ ಆ ಮುಸ್ಲಿಂ ಯುವಕ ಏನಿರ್ತಾನೆ, ಆ ಮುಸ್ಲಿಂ ಯುವಕ ಈಕೆಯನ್ನ ಕೊಂದು ಈ ಸ್ಥಿತಿಗೆ ತಂದಿದ್ದಾನೆ ಅಂತೇಳಿ ಫೇಸ್ಬುಕ್ ಅಲ್ಲಿ ಫೋಟೋ ಹಾಕ್ತಾರೆ. ಅದು ಲಕ್ಷಾಂತರ ಶೇರ್ಗಳಾಗುತ್ತೆ, ವೈರಲ್ ಆಗುತ್ತೆ, ಫೋಟೋ ವೈರಲ್ ಆಗುತ್ತೆ. ಅಂದ್ರೆ ಸಮಾಜದಲ್ಲಿ ಶಾಂತಿಯಿಂದ ಬದುಕ್ತಕ್ಕಂಥದ್ದು ಈ ಕೀಳು ಮನೋಭಾವದ ಕೀಳು ಆ ಏನು ಜನರಿದ್ದಾರೆ, ಇವ್ರಿಗೆ ಆಗ್ಬರಲ್ಲ. ಈ ಸನಾತನಿಗಳೇ, ಅದರಲ್ಲೂ ಈ ಸನಾತನಿಗಳಿಗೆ ಆಗ್ಬರಲ್ಲ. ಏನಾದ್ರೂ ಮಾಡಿ ದ್ವೇಷದ ಬೆಂಕಿಯನ್ನು ಹಚ್ಚಬೇಕು, ಯುದ್ಧವನ್ನ ಮಾಡಿಸ್ಬೇಕು, ಹೊಡೆದಾಟವನ್ನು ಮಾಡಿಸ್ಬೇಕು, ಯಾರೋ ಅಮಾಯಕರು ಸಾಯ್ಬೇಕು. ಆ ಕಾರಣಕ್ಕೋಸ್ಕರ ಈ ಸಂಬರ್ಗಿ ಅಂತ ಒಬ್ಬ ಆ, ಕೀಳು ಮನಸ್ಥಿತಿಯ ಮನುಷ್ಯ ಈಗೆಲ್ಲ ಮಾಡ್ತಿರ್ತಾರೆ. ಅವನಿಗೆ ಸಂಬಂಧಪಟ್ಟಂತವ್ರು ಇವರೆಲ್ಲರೂ ಕೂಡ. ಇಂಥವ್ರು ಏನ್ ಮಾಡ್ತಾರೆ, ಅವನಂತ ಮನಸ್ಥಿತಿಯವ್ರು ಏನ್ ಮಾಡ್ತಾರೆ ಅಂದ್ರೆ, ಇಂಥ ಫೋಟೋಗಳನ್ನ ಹಾಕಿ, ಫೇಕ್ ಫೋಟೋಗಳನ್ನ ಹಾಕಿ ಅದನ್ನ ವೈರಲ್ ಮಾಡ್ತಾರೆ ವೈರಲ್ ಮಾಡ್ತಾರೆ. ಮೊನ್ನೆ ಕುಂಭಮೇಳಕ್ಕೆ ಹೋಗ್ಬೇಕಾದ್ರೂ ಇನ್ನೂ ಒಂದು ವಿಚಾರ ಇದಾಗಿದೆ, ಸೇಮ್ ಇದೇ ರೀತಿ ಒಂದು ವಿಷಯ ಹೇಳ್ತೇನೆ. ಕುಂಭಮೇಳಕ್ಕೆ ಹೋಗ್ಬೇಕಾದ್ರೆ ಕುಂಭಮೇಳಕ್ಕೆ ಒಂದು ಟ್ರೈನ್ ಬಿಡ್ತಾರೆ, ವಿಶೇಷ ರೈಲು ಹೋಗ್ತಾ ಇರ್ತದೆ. ಆ ರೈಲು ಸಂಪೂರ್ಣ ಭರ್ತಿಯಾಗಿರುತ್ತೆ. ಆ ಭರ್ತಿಯಾಗಿದಂಥ ಟ್ರೈನ್ ನಿಲ್ಲಿಸಿದಾಗ ಅದ್ರ ಅದು ಬಾ ಡೋರನ್ನ ಓಪನ್ ಮಾಡಲ್ಲ ಒಳಗಡೆ ಇದ್ದವರು. ಆಗ ಅಲ್ಲಿ ಯಾರು ಹತ್ಬೇಕಿರುತ್ತೋ, ಆ ಒಂದು ಟ್ರೈನ್ ಹತ್ಬೇಕಿರುತ್ತಲ್ಲ, ಆ ಟ್ರೈನ್ ಹತ್ಬೇಕಿದ್ದಂಥ ಪ್ರಯಾಣಿಕರು ರೊಚ್ಚಿಗೆದ್ದು ಅದಕ್ಕೆ ಕಲ್ಲು ಹೊಡಿತಾರೆ. ಆ ಟ್ರೈನಿಗೆ ಆ ಟ್ರೈನಿಗೆ ಕಲ್ಲನ್ನ ಎಸ್ತಾರೆ. ಆ ಕಲ್ಲನ್ನ ಎಸ್ತಂತ ವಿಡಿಯೋಗಳ ಏನು ನ್ಯೂಸ್ ಏಟೀನ್ ಅದು ವೈರಲ್ ಆಗುತ್ತೆ. ನ್ಯೂಸ್ ಏಟೀನ್ ಯೂಟ್ಯೂಬ್ ಚಾನಲ್ ನೀವು ನೋಡ್ಬೋದು, ಅದು ಸಿಗುತ್ತೆ ಆ ವಿಡಿಯೋ ಈಗಲೂ ಕೂಡ ಕಲ್ಲು ಹೊಡಿತಾ ಇರ್ತಕ್ಕಂಥದ್ದು. ಆ ಕಲ್ಲು ಹೊಡೆ ಹೊಡಿತಿರ್ತಾರೆ, ಅದರ ಫೋಟೋವನ್ನ ತೆಗೆದು ಏನು ಸ್ಕ್ರೀನ್ ಶಾಟ್ ಅನ್ನ ತಕೊಂಡು ಎಡಿಟ್ ಮಾಡಿ ಇದು ಜಿಹಾದಿ ಕೆಲಸ, ಕುಂಭಮೇಳಕ್ಕೆ ಹೋಗ್ತಾ ಇದ್ದಂಥ ಸನ್ಯಾಸಿಗಳು ಅವ್ರು ಇವ್ರು ಹೋಗ್ತಿದ್ದಂಥ ಟ್ರೈನಿಗೆ ಕಲ್ಲನ್ನ ಹೊಡೆದಿದ್ದಾರೆ ಜಿಹಾದಿಗಳು ಅಂತೇಳಿ ಬರ್ಕತ್ತಾರೆ. ನೋಡಿ, ಶಾಂತಿಯಿಂದ ಇರ್ತಕ್ಕಂಥ ಅಲ್ಲೇನೋ ಘಟನೆ ನಡೆದಿಲ್ಲ. ಹೊಡೆದಿರೋನು ಹಿಂದೂ, ಹೋಯ್ತಿದ್ದವನು ಹಿಂದೂ, ಅದ್ರೊಳಗೆ ಕೂತಿದ್ದವನು ಹಿಂದೂ, ಹೊರಗಡೆ ಕಲ್ಲೆಸ್ತವನು ಹಿಂದೂ. ಆದ್ರೆ ಅವ್ರು ಬರ್ಕೊಳ್ತಕ್ಕಂಥದ್ದು ಜಿಹಾದಿ ಕಲ್ಲನ್ನ ಹೊಡೆದ, ಜಿಹಾದಿ ಕಲ್ಲನ್ನ ಹೊಡೆದ. ಕಲ್ಲ ನಿಜವಾಗ್ಲೂ ಜಿಹಾದಿ ಹೊಡೆದಿದ್ರೆ ಬರೀಲಿ, ಅದ್ರ ಬಗ್ಗೆ ನಮ್ಮ ಅಬ್ಜೆಕ್ಷನ್ ಇಲ್ಲ. ಅಥವಾ ಯಾರೋ ಬೇರೆ ಧರ್ಮದವನು, ಅನ್ಯ ಧರ್ಮದವನು, ಅನ್ಯ ಕೋಮಿನವನು ಹೊಡೆದ್ರೆ ಇವ್ರು ಬರ್ಕೊಳ್ಳಿ. ಆದ್ರೆ ತನ್ನದೇ ಧರ್ಮದ ಒಬ್ಬ ಅಲ್ಲಿ ಡೋರ್ ತೆಗಿತಿಲ್ಲ ಅನ್ನೋ ಕಾರಣಕ್ಕೆ ಗಲಾಟೆಯಾಗಿ ಕಲ್ಲು ಹೊಡೆದ್ರೆ ಅದನ್ನ ಇನ್ಯಾವುದೋ ಒಂದು ಧರ್ಮದ ಜೊತೆ ಸೇರಿಸಿ ಬರಿತಿರಲ್ಲ, ನೀವೆಲ್ಲ ಮನುಷ್ಯರ? ನಿಮ್ಗೆಲ್ಲ ಮನುಷ್ಯತ್ವ ಇದೆಯಾ? ಹಾ, ನಿಮಗೆ ಯಾವ ಭಾಷೆಯಲ್ಲಿ ಬೈಬೇಕು ಹೇಳಿ? ಯಾವ ಭಾಷೆಯಲ್ಲಿ ಬೈಬೇಕು ನಿಮಗೆ? ನಿಜವಾಗ್ಲೂ ಒಂಚೂರು ಮಾನವೀಯತೆ ಇಲ್ವಾ ಸಮಾಜದಲ್ಲಿ? ಇದರಿಂದ ಬೆಂಕಿ ಎದ್ದು ಬೆಂಕಿ ಹಚ್ಚಿ ದೊಡ್ಡದಾಗಿ ದೊಂಬಿಯಾಗಿ ಮತ್ಯಾರೋ ಒಬ್ಬ ಅಮಾಯಕ ಸತ್ರೆ ನಿಮ್ಗೆ ಏನಾದ್ರೂ ಸಿಗುವಂತ ಸಂತೋಷ? ಹಾ, ಯಾವನೋ ದೇಶವನ್ನ ಆಳ್ತಾನೆ, ಯಾವನೋ ರಾಜ್ಯವನ್ನ ಆಳ್ತಾನೆ. ಹಾ, ಅದಕ್ಕೆ ನಿಮ್ಮಂತ ಫೇಸ್ಬುಕ್ ಕ್ರಿಮಿಗಳೆಲ್ಲ ಯಾಕೆ ಬಲಿ ಆಗ್ತೀರಾ? ಯಾಕೆ ಸಮಾಜವನ್ನ ಬಲಿ ಕೊಡ್ತೀರಾ ನೀವು? ನಂತರ ನೋಡಿ, ಇದಿಷ್ಟ ಆಯ್ತು. ಅಲ್ಲಿ ಆಕ್ಚುಲಿ ಹೊಡೆದದ್ದು ಇಂದರೆ, ಒಳಗಡೆ ಇದ್ದವರು ಇಂದರೆ, ಆ ಟ್ರೈನ್ ಹೋಯ್ತದ್ದು ಇವರ ಮಹಾನ್ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ, ಏನು ಸತ್ತ ಹೆಣಗಳ ಜೊತೆ ಸಂಭೋಗವನ್ನ ಮಾಡ್ತಕ್ಕಂಥ, ಸತ್ತ ಹೆಣಗಳನ್ನ ಕಿತ್ತು ತಿಂತಕ್ಕಂಥ ಏನು ಕುಂಭಮೇಳವನ್ನ ಮಾಡ್ತಿದ್ದಾರೆ, ಅಷ್ಟು ಗಾಂಜವನ್ನ ಸೇರ್ತಾ ಅಲ್ಲಿಗೆ ಹೋಗಿ ಸನಾತನ ಧರ್ಮವನ್ನ ಉಳಿಸ್ಲಿಕ್ಕೆ ಹೋಗ್ತಿದ್ದಂಥ ಟ್ರೈನು, ಆ ಸನಾತನ ಧರ್ಮ ಉಳಿಸ್ಲಿಕ್ಕೆ ಹೋಗ್ತಿದ್ದವರು ಕೂಡ ಅದೇ ಸನಾತನ ಧರ್ಮದವರು ಒಳಗಡೆ ಇದ್ದವರು, ಹೊರಗಡೆಯಿಂದ ಕಲ್ಲು ಹೊಡೆದವರು ಕೂಡ ಅದೇ ಸನಾತನ ಧರ್ಮಕ್ಕೆ ಸೇರಿದವರು. ಅಷ್ಟಿದ್ರು ಕೂಡ ಅವ್ರು ಆಗ್ತಕ್ಕಂಥ ಪೋಸ್ಟ್ ಯಾವುದು ಅಂತ ಅಂದ್ರೆ, ಇದು ಒಬ್ಬ ಜಿಹಾದಿ ಕಲ್ಲನ್ನ ಎಸ್ತಾ ಅಂತ ಪೋಸ್ಟ್ ಅನ್ನ ವೈರಲ್ ಮಾಡ್ತಾರೆ ನೋಡಿ. ನಂತರ ಇನ್ನೂ ಒಂದು ವಿಚಾರ, ಇವ್ರು ಈ ತರ ಮಾಡಿದ್ದೆಲ್ಲ ಬಿಡಿ, ಇದು ಸಮಾಜಕ್ಕೆ ಬೆಂಕಿ ಎತ್ತಕ್ಕಂಥ ಕೆಲಸವನ್ನು ಮಾಡೋದು ಅಷ್ಟೇ ಅಲ್ಲ. ಇನ್ನು ಜನವರಿ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಖಿಲೇಶ್ ಯಾದವ್ ಹರಿದ್ವಾರದ ಗಂಗಾ ನದಿಯಲ್ಲಿ ಸ್ನಾನವನ್ನ ಮಾಡ್ತಾರೆ. ಆ ಸ್ನಾನ ಮಾಡಿದಂಥ ಫೋಟೋವನ್ನ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡ್ತಾರೆ. ಆ ಫೋಟೋವನ್ನ ಸ್ಕ್ರೀನ್ ಶಾಟ್ ತೆಗೆದು ಎಡಿಟ್ ಮಾಡಿ ಇವರು ಇದು ಪುಣ್ಯ ಸ್ನಾನವನ್ನ ಮಾಡಿದ್ದು, ಪುಣ್ಯ ಸ್ನಾನವನ್ನ ಮಾಡಿದ್ದು ಎಲ್ಲಿ? ಇವರ ಕುಂಭಮೇಳದಲ್ಲಿ. ಕುಂಭಮೇಳದಲ್ಲಿ ಮುಂಜಾನೆ ಚಳಿಯಲ್ಲಿ ಒಂದು ಶಾಹಿ ಸ್ನಾನ ಅಂತ ಮಾಡ್ತಾರೆ. ಆ ಶಾಹಿ ಸ್ನಾನವನ್ನ ಮಾಡ್ತಿದ್ದಾರೆ ನೋಡಿ. ಇದಕ್ಕೆಲ್ಲ ಕಾರಣ ನಮ್ಮ ಯೋಗಿ ಆದಿತ್ಯನಾಥ. ಆ ಯೋಗಿ ಆದಿತ್ಯನಾಥನ ಕಾರಣದಿಂದ ಇವತ್ತು ಆ ಕುಂಭಮೇಳದಲ್ಲಿ ಕಾಲು ತುಳಿದುಕೊಳ್ಳಾಗಿ ಸತ್ತೋಗಿದ್ದಾರೆ. ಅದನ್ನು ಬರೆಯಲ್ಲ. ಅದ್ರ ಸಂಖ್ಯೆಯನ್ನು ಇವತ್ತು ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳೇನಿದ್ದಾವೆ, ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಕೂಡ ತೋರಿಸ್ತಾ ಇಲ್ಲ. ಇಷ್ಟು ಜನ ಸತ್ರು, ಇಷ್ಟು ಜನಕ್ಕೆ ಇದಾಯ್ತು ಅಂತ ಅವರು ತೋರಿಸ್ತಾ ಇಲ್ಲ. ಆದ್ರೆ ಇವ್ರು ಬರ್ಕೊಳ್ತಾರೆ, ಕುಂಭಮೇಳದಲ್ಲಿ ಈಗ ಶಾಹಿ ಸ್ನಾನವನ್ನ ಅಖಿಲೇಶ್ ಯಾದವ್ ಮಾಡಿದ್ರು. ಆದ್ರೆ ಅಖಿಲೇಶ್ ಯಾದವ್ ಮಾಡಿದ್ದು ಹರಿದ್ವಾರದಲ್ಲಿ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸಂಕ್ರಾಂತಿ ದಿವಸ ಹರಿದ್ವಾರದಲ್ಲಿ ಗಂಗಾ ನದಿಯಲ್ಲಿ ಸ್ನಾನವನ್ನ ಮಾಡಿರ್ತಾರೆ ಅವರು. ಆದ್ರೆ ಇವ್ರು ಹೇಳೋದು ಇಲ್ಲ ಇಲ್ಲ, ಇದು ಶಾಹಿ ಸ್ನಾನವನ್ನ ಮಾಡಿದ್ರು, ಅಮೃತ ಸ್ನಾನವನ್ನ ಮಾಡಿದ್ರು ಅಂತೇಳಿ ಪೋಸ್ಟ್ ಹಾಕಿ ಬರ್ಕೊಂಡು ವೈರಲ್ ಮಾಡ್ತಾರೆ. ಇವ್ರಿಗೆ ಸುಳ್ಳು ಹೇಳಿಲ್ಲ ಅಂದ್ರೆ ಬದುಕೇ ಇಲ್ಲ. ಇವ್ರ ಬದುಕೇ ಸುಳ್ಳು. ಇವರಷ್ಟೇ ಅಲ್ಲ, ಇವರ ನಾಯಕರು ಸುಳ್ಳೇ ಅಲ್ವಾ? ಸುಳ್ಳು ಹೇಳ್ಕೊಂಡೇ ಆ ಪ್ರಧಾನಮಂತ್ರಿ ಆದ್ರು ಈ ದೇಶಕ್ಕೆ. ಸರ್ಟಿಫಿಕೇಟ್ ಇಲ್ಲ, ನಾನು ಡಿಗ್ರಿ ಸರ್ಟಿಫಿಕೇಟ್ ಅಂತ ಫೇಕ್ ಸರ್ಟಿಫಿಕೇಟ್ ತೋರಿಸ್ತಾರೆ. ನಾನು ಚಾ ಮಾರಿದೆ ಅಂತಾರೆ. ಆ ಚಾ ಮಾರಿ ರೈಲ್ವೆ ಸ್ಟೇಷನ್ ಇವತ್ತು ಇದೇ ಇರಲಿಲ್ಲ. ಇವರು ಏನು ಚಾ ಮಾರಿದ್ರು ಡೇಟ್ ಹೇಳ್ತಾರಲ್ಲ, ಆ ಟೈಮಲ್ಲಿ ಅಲ್ಲಿ ರೈಲ್ವೆ ಸ್ಟೇಷನ್ನೇ ಇರಲಿಲ್ಲ, ಅದು ನಾನು ಚಾ ಮಾರಿದ್ದೀನಿ ಅಂತ ಹೇಳ್ತಾರೆ. ಏನು ಮಾಡುವಾಗಿಲ್ಲ. ಸುಳ್ಳು ಇವ್ರ ಅಪ್ಪನ ಮನೆಯ ಮುಟ್ಗುಣ, ಇವರ ಆಸ್ತಿ ಇದು ಸುಳ್ಳು ಅನ್ನೋದು. ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ಬರೀ ಸುಳ್ಳು ಹೇಳೋದು, ಮೋಸ ಮಾಡೋದು, ವಂಚನೆ ಮಾಡೋದು ಇವರ ಹುಟ್ಟುಗುಣ ಅಂತ ಅನ್ಸುತ್ತೆ ಸ್ನೇಹಿತರೆ. ನಂತರ ನೋಡಿ, ಇಷ್ಟೆಲ್ಲ ಆಗಿ ನಾನು ಯಾವ ಯಾಕೆ ವಿಚಾರವನ್ನ ಫೇಕ್ ವಿಚಾರಗಳನ್ನ ತಗೊಂಡೆ ಇವತ್ತು ಮಾತಾಡ್ಲಿಕ್ಕೆ ಅಂತಂದ್ರೆ ಕಾರಣ ಇಷ್ಟೇ. ಇಲ್ಲಿ ಪ್ರಕಾಶ್ ರಾಜ್ ಅವರು ಒಂದು ಫೋಟೋ ವೈರಲ್ ಆಗುತ್ತೆ. ಆ ಬರ್ಕೊಂಡಿರ್ತಕ್ಕಂಥ ಪುಣ್ಯಾತ್ಮ ಯಾರು ಗೊತ್ತಾ ಅದನ್ನ? ಈ ಸಂಬರ್ಗಿ ಅನ್ನೋ ಒಬ್ಬ ಇವನು. ಈ ಸಂಬರ್ಗಿ ಅಂತವನು ಅಂದ್ರೆ ಸುದೀಪ್ ಮನೆ ಕರ್ಕೊಂಡು ಹೋದ್ರೆ ಅವ್ರ ಮನೆಯಲ್ಲಿದ್ದಂತ ಬೆಲೆ ಬಾಳ್ತಕ್ಕಂಥ ವಸ್ತುವನ್ನೇ ಕದ್ದ ಕದ್ದಿದ್ದ ಅನ್ನೋ ಆರೋಪ, ಇದು ನಾನು ಹೇಳ್ತಿರ್ತಕ್ಕಂಥದ್ದಲ್ಲ ಆರೋಪ. ಈ ಆರೋಪ ಇವತ್ತು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಏನು ಇವ್ರ ಮನೆಗೆ ಹೋದಾಗ, ಸುದೀಪ್ ಮನೆಗೆ ಹೋದಾಗ ಅವ್ರ ಮನೆ ಮನೆಯಲ್ಲಿದ್ದಂಥ ವ್ಯಾಲ್ಯೂಬಲ್ ಥಿಂಗ್ಸ್ನ ಇವನು ಕದ್ದಿದ್ದ ಅಂತೇಳಿ ಇವತ್ತು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಅದು. ಸೊ ನಂತರ ನೋಡಿ, ಅದೇನಾದ್ರೂ ಹಾಳಾಗೋಗ್ಲಿ. ನಂತರ ಇವನು ಪ್ರಕಾಶ್ ರಾಜ್ ಒಂದು ಫೋಟೋ ಹಾಕ್ತಾನೆ. ಪ್ರಕಾಶ್ ರಾಜ್ ಅವರ ಫೋಟೋವನ್ನ ಹಾಕಿ, ಅಂದ್ರೆ ಅವನ ಹಾಕಲ್ಲ, ಬೇರೆ ಯಾರೋ ಹಾಕಿರ್ತಾರೆ. ಅವನ ವಂಶಸ್ಥರಿದಾರಲ್ಲ, ಅವ್ರು ಯಾರೋ ಒಬ್ರು ಹಾಕಿರ್ತಾರೆ, ಆ ಸಂಬರ್ಗಿ ವಂಶಸ್ಥರು. ಅದನ್ನ ಇದ ಶೇರ್ ಮಾಡ್ತಾನೆ. ಶೇರ್ ಮಾಡಿ ಅದರಲ್ಲಿ ಬರ್ಕೊಳ್ತಾನೆ. ಶೇರ್ ಮಾಡಿದ್ರಲ್ಲಿ ಬರ್ಕತಾನ ಅವನು. ಏನಂತ ಬರ್ಕತಾನೆ ಅಂತಂದ್ರೆ, ನೋಡಿ, ಸನಾತನವೇ ಸತ್ಯ, ಇವಾಗ್ಲಾದ್ರೂ ಬುದ್ಧಿ ಬತ್ತು ಇವ್ರಿಗೆ, ಇವಾಗ್ಲಾದ್ರೂ ಬುದ್ಧಿ ಬತ್ತು ಇವ್ರಿಗೆ ಅಂತೇಳಿ ಬರ್ಕತಾನೆ. ಅದರಲ್ಲಿ ಬರೆದು ಬಿಟ್ಟು ಪೋಸ್ಟ್ ಹಾಕಿದ್ದಾನೆ. ಆ ಪೋಸ್ಟ್ ಹಾಕಿದ್ದವನಿಗೆ ಅಟ್ಲೀಸ್ಟ್ ಒಂದು ಕಾಮನ್ ಸೆನ್ಸ್ ಕೂಡ ಇರಲ್ಲ. ಆ ಪೋಸ್ಟು ಪ್ರಕಾಶ್ ರಾಜ್ ಅವ್ರದ್ದಲ್ಲ. ಸನಾತನ ಧರ್ಮವನ್ನು ಸನಾತನ ಧರ್ಮವನ್ನು ವಿರೋಧಿಸ್ತಾರೆ, ಆದ್ರೆ ಸನಾತನ ಧರ್ಮವೇ ಸತ್ಯ, ಸನಾತನ ಧರ್ಮ ಸತ್ಯವಾಗಿರೋದ್ರಿಂದ ಪ್ರಕಾಶ್ ರಾಜ್ ಹೋಗ್ಬಿಟ್ಟಲ್ಲಿ ಸ್ನಾನ ಮಾಡಿದ್ದಾರೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದಾರೆ ಅಂತೇಳಿ ಆ ಸಂಗಮದಲ್ಲಿ ನಿಂತಿರ್ತಕ್ಕಂಥ ಒಂದು ಫೋಟೋವನ್ನ ಈತ ಪೋಸ್ಟ್ ಮಾ ಶೇರ್ ಮಾ ಶೇರ್ ಮಾಡ್ತಾನೆ. ಆದ್ರೆ ಸ್ವಲ್ಪ ಬುದ್ಧಿಯಿಂದ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ, ಅದು ಎ ಐ ಟೆಕ್ನಾಲಜಿಯಿಂದ ಮಾಡಿರ್ತಕ್ಕಂಥ ಒಂದು ಫೋಟೋ. ಎ ಐ ಟೆಕ್ನಾಲಜಿಯನ್ನು ಬಳಸಿ ಮಾಡಿರ್ತಕ್ಕಂಥ ಒಂದು ಫೋಟೋವನ್ನ ಈತ ಪ್ರಕಾಶ್ ರಾಜು ಗಂಗಾ ನದಿಯ ಸ್ನಾನ ಮಾಡಿಬಿಟ್ರು. ಇವ್ರಿಗೇನ್ ಗೊತ್ತಾ, ಯಾರೆಲ್ಲ ಇವ್ರನ್ನ ವಿರೋಧಿಸ್ತಾರೋ ಅವರೆಲ್ಲರೂ ಕೂಡ ಇವ್ರ ಪರವಾಗಿ ನಿಂತ್ಕೊಬಿಡಬೇಕು. ಆ ಕಾರಣಕ್ಕೆ ಏನ್ ಮಾಡ್ತಾರೆ, ಇಲ್ಲ ಇದು ಸುಳ್ಳು, ಪಾಪ ಗೊತ್ತಿದ್ದವ್ರಿಗೆ ಅಡ್ಡಿ ಇಲ್ಲ, ಇದನ್ನ ಅವರು ಶೇರ್ ಮಾ ಅದಕ್ಕೆ ಬಾಯಿಗೆ ಬಂದಾಗ ಬೈಸ್ ಹಾಕ್ತಾರೆ. ಆದ್ರೆ ಇವ್ರೇನ್ ಮಾಡ್ತಾರೆ ಅಂದ್ರೆ, ಯಾರು ಅಮಾಯಕರಿರ್ತಾರೋ ಅಮಾಯಕರಿಗೆ ಇದು ಹೋಗ್ಬೇಕು, ತಲುಪಬೇಕು. ಪ್ರಕಾಶ್ ರಾಜ್ ಕೂಡ ಅಲ್ಲಿ ಹೋಗಿ ಸ್ನಾನವನ್ನ ಮಾಡಿದ್ರು. ಸೊ ಅಲ್ಲ, ಸ್ನಾನ ಮಾಡಿಬಿಡಿ, ಅದರಿಂದ ಏನು ತಪ್ಪು ಅಲ್ಲ ಅಥವಾ ಮಾಡಬಾರ್ದು ಅನ್ನೋದು ನನ್ನ ವಾದನೂ ಅಲ್ಲ ಅಥವಾ ಬೇರೆಯವ್ರ ವಾದನೂ ಆಗಿರಲ್ಲ. ಆದ್ರೆ ಆಗದೆ ಇರೋದನ್ನ ಆಗಿದೆ ಅಂತ ಯಾಕೆ ಬರ್ಕತ್ತೀರಾ ನೀವು? ಯಾಕೆ ಹಾಕ್ತೀರಾ ಪೋಸ್ಟಲ್ಲಿ? ಯಾವುದೋ ರೈಲು ರೈಲು ಹೋಗ್ತಾ ಇರುತ್ತೆ, ಮತ್ತಿನ್ಯಾರೋ ಕಲ್ಲು ಹೊಡಿತಾರೆ, ಅದನ್ನ ತಗೊಂಡೋಗಿ ಯಾವುದೋ ಇನ್ನೊಂದು ಸಮುದಾಯಕ್ಕೆ ಸೇರಿಸ್ತೀರಾ?
ಯಾರು ಟ್ಯಾಗ್ ಮಾಡ್ತೀರಾ? ಮತ್ತಿನ್ನೆಲ್ಲೋ ಯಾವುದೋ ಹುಡುಗಿ ರಾಜಸ್ಥಾನದಲ್ಲಿ ಒಂದು ಹುಡುಗಿ ಸತ್ರೆ, ಪಂಜಾಬ್ ಸಾರಿ ಪಂಜಾಬ್ರಲ್ಲಿ ಒಂದು ಹುಡುಗಿ ಸತ್ರೆ ಅದನ್ನ ತಗೊಂಡೋಗಿ ರಾಜಸ್ಥಾನಕ್ಕೆ ಟ್ಯಾಗ್ ಮಾಡ್ತೀರಾ, ರಾಜಸ್ಥಾನದ ಹುಡುಗಿ ಅಂತ ಹೇಳ್ತೀರಾ. ಎಷ್ಟು ಸುಳ್ಳು ಹೇಳ್ತೀರಾ ನಿಮಗೆ? ಸುಳ್ಳು ಬಿಟ್ರೆ ನಿಮಗೆ ಬದುಕೇ ಇಲ್ವಾ? ಸತ್ಯ ಹೇಳಿ ರಾಜಕಾರಣ ಮಾಡ್ಲಿಕ್ಕೆ ಆಗದೇ ಇಲ್ವಾ ನಿಮಗೆ? ಸತ್ಯ ಹೇಳಿ ಸನಾತನ ಧರ್ಮವನ್ನು ಉಳಿಸ್ಲಿಕ್ಕೆ ಆಗದೇ ಇಲ್ವಾ ನಿಮಗೆ? ನಿಮಗೆ ದಯ ತಾಕತ್ತಿದ್ರೆ, ಧೈರ್ಯ ಇದ್ರೆ ಸತ್ಯವನ್ನು ಹೇಳಿ, ಸತ್ಯವನ್ನ ಪೋಸ್ಟ್ ಮಾಡಿ, ಸತ್ಯದಲ್ಲಿ ನೀವು ಇದನ್ನ ಉಳಿಸಿ. ಅದನ್ನ ಬಿಟ್ಟು ಈ ರೀತಿ ಯಾವುದೋ ಒಂದು ಧರ್ಮಕ್ಕೆ ಯಾರೋ ಒಬ್ರಿಗೆ ಅಪಮಾನವನ್ನ ಮಾಡಿ ಇನ್ನೆಲ್ಲೋ ದೊಂಬಿ ಏಳಿಸಿ, ಆ ಎಲ್ಲೋ ಇದು ಮಾಡಿ, ಎಲ್ಲೋ ಯಾರೋ ಯಾವುದೋ ಮನೆ ಸುಟ್ರೆ ಅದನ್ನ ಇವು ಜಹ ಜಿಹಾದಿಗಳು ಸುಟ್ಬಿಟ್ರು. ಎಲ್ಲೋ ಒಂದು ಹುಡುಗಿ ಸತ್ರೆ ಅವ್ರದೇ ಜಾತಿಯ ಹುಡುಗ ಅದು ಕೊಲೆ ಮಾಡಿರ್ತಕ್ಕಂಥವನು ಅದೇ ಸಮುದಾಯದವನು ಅದೇ ಸಮುದಾಯದ ಹುಡುಗಿಯನ್ನ ಕರ್ಕೊಂಡೋಗಿ ಕೊಲೆ ಮಾಡಿ ಸಾಯಿಸಿದ್ರೆ ಅದನ್ನ ಲವ್ ಜಿಹಾದ್ ಅಂತ ಹೇಳ್ತಿರಲ್ಲ, ನಿಮ್ಗೆಲ್ಲ ಯಾವ್ದ್ರ ನೋಡಿಬೇಕು? ಒಂದ್ ಕಡೆ ಆ ಮಗು ಹೆಣ್ಮಗು ಸತ್ತಿರುತ್ತೆ, ಸತ್ತ ದುಃಖದಲ್ಲಿ ಕೊಲೆ ಮಾಡಿದ ಮೇಲೆ ಕೋಪ, ಸತ್ತ ದುಃಖದಲ್ಲಿ ಅವರಿದ್ರೆ ಆ ಮದುವೆ ಆಗದ ಹುಡುಗಿಯನ್ನ ಓಡೋಗಿದ್ದಾಳೆ ಅಂತ ಬರೀತಿರಲ್ಲ ನೀವು. ನಿಮಗೆಲ್ಲ ಮಕ್ಳುಗಳಿಲ್ವಾ ಅಥವಾ ಅಕ್ಕ ತಂಗಿರಿಲ್ವಾ? ನೀವೆಲ್ಲರೂ ಕೂಡ ಅಪ್ಪ ಅಮ್ಮ ಫ್ಯಾಮಿಲಿ ಒಳಗಡೆ ಹುಟ್ಟಿಲ್ವಾ ನೀವು? ಹಾ ನಿಮ್ಮ ಅಕ್ಕಂದಿರೋ ನೀವು ಏನಾದ್ರು ಆದಾಗ ಅದೇ ರೀತಿ ಯಾರಾದ್ರೂ ಫೋ ಫೋಟೋವನ್ನು ವೈರಲ್ ಮಾಡಿದ್ರೆ ಆ ನಿಮ್ಗೆಲ್ಲ ಏನಾಗುತ್ತೆ? ಈ ಸಂಬರ್ಗಿ ಅಂತವ್ರು ಯಾರು? ನೀವು ಯಾವ ಫ್ಯಾಮಿಲಿ ಒಳಗೆ ಹುಟ್ಟೇ ಇಲ್ವಾ ನೀವು ಸಂಬರ್ಗಿ ಅಂತವ್ರು? ನಿಮಗೆ ಸ್ವಲ್ಪನಾದ್ರೂ ಇದಿಲ್ವಾ? ಇಂಥ ಸುಳ್ಳನ್ನ ಸತ್ಯ ಅಂತ ವಾದ ಮಾಡ್ತಿರಲ್ಲ. ಒಟ್ಟಾರೆಯಾಗಿ ಇವ್ರಿಗೇನಂದ್ರೆ ಅಮಾಯಕ ಜನರನ್ನ ನಂಬಿಸ್ತಕ್ಕಂಥದ್ದು, ಅಮಾಯಕ ಜನರ ಜೀವನದಲ್ಲಿ ಆಟವನ್ನು ಆಡುವ ಮುಖಾಂತರ ಅವರನ್ನ ಏನಾದ್ರೂ ಮಾಡಿ ಅವರ ಜೀವನವನ್ನ ಹಾಳು ಮಾಡ್ತಕ್ಕಂಥದ್ದು. ಯಾರೋ ಒಬ್ಬ ಮತ್ ಹೋಗ್ಬೇಕು, ಕೊಚ್ಚಬೇಕು, ಕೊಲ್ಬೇಕು, ಅದರಿಂದ ಇವರು ಮತವನ್ನ ಪರಿವರ್ತನೆ ಮಾಡ್ಕೋಬೇಕು. That's all. ಹೀಗಾಗಿ ಅಲ್ವಾ ದಕ್ಷಿಣ ಕನ್ನಡ ಇವತ್ತು ಕೂಡ ಒತ್ತಿ ಉರಿತಾ ಇರೋದು, ಅಮಾಯಕರಲ್ಲಿ ಕೊಲೆ ಆಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇವರ ಸುಳ್ಳು ಏನಿವರು ಪೋಸ್ಟ್ ಹಾಕಿದ್ರು, ಪ್ರಕಾಶ್ ರಾಜ್ ಸೈಲೆಂಟ್ ಆಗಿ ಅಂತೂ ಇಲ್ಲ. ಪ್ರಕಾಶ್ ರಾಜ್ ಅವರು ಕೂಡಲೇ ಅದನ್ನ ತಗೊಂಡು ಸಂಬರ್ಗಿ ವಿರುದ್ಧ ಕೆ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಅವನು ಅಲ್ಲಿಗೆ ಹೋಗಿ ಈ ಸಂಬರ್ಗಿ ಅನ್ನೋ ಒಬ್ಬ ಸನಾತನಿ ನೀವು ಹೋಗ್ಬಿಟ್ಟಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ, ಅದಕ್ಕೆ ಅದಕ್ಕೆ ಹೋಗಿತ ಆನ್ಸರ್ ಮಾಡಬೇಕಾಗುತ್ತೆ. ಬಟ್ ಏನೇ ಆನ್ಸರ್ ಮಾಡಿದ್ರು ಕೂಡ ಇಂಥ ಸುಳ್ಳು ಪೋಸ್ಟನ್ನು ಹಾಕುವ ಹಾಕ ಹಾಕುವ ಮೊದಲು ಯೋಚನೆ ಮಾಡಬೇಕು. ಯಾರಾದರೂ ಆಗಿರ್ಬೋದು, ಯಾವ ಒಂದು ವಿಚಾರಕಾರ ಆಗಿರ್ಬೋದು, ಸುಳ್ಳು ಪೋಸ್ಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡೋದಕ್ಕಿಂತ ಮೊದಲು ಯೋಚನೆಯನ್ನು ಮಾಡಬೇಕು. ಆ ರೀತಿಯಲ್ಲಿ ಇವರಿಗೆ ಬುದ್ಧಿ ಕಲಿಸಿದ್ರೆ ಆಗ ಇವೆಲ್ಲವೂ ಸರಿಯಾಗ್ತವೆ. ಓಕೆ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಹಾಕಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.